ಮುಂದೆ ಗುರಿ ಇರಬೇಕು, ಹಿಂದೆ ಗುರು ಇರಬೇಕು ಅಂತ. ಆದ್ರೆ ಇಲ್ಲೊಬ್ಬ ವ್ಯಕ್ತಿ ಇದಕ್ಕೆ ಅನ್ವರ್ಥವಾಗಿ ತಾವು ಸಾಧನೆ ಮಾಡಿದ್ದಾರೆ. ಯಾವುದೇ ಗುರು ಇಲ್ಲದೆ ಗುರಿಯನ್ನ ಮುಟ್ಟುವ ಮೂಲಕ ಕರ್ನಾಟಕ ಬೆಳ್ಳಿ ಕಿರಣ ರಾಜ್ಯ ಪ್ರಶಸ್ತಿ, ಅದೇ ತೆರನಾಗಿ ಸಂಗೀತ ರತ್ನ ಪ್ರಶಸ್ತಿ, ಪುಟ್ಟರಾಜ ಕವಿ ಗವಾಯಿಗಳವರ ಪ್ರಶಸ್ತಿ, ಕನ್ನಡ ಮಾಣಿಕ್ಯ ಪ್ರಶಸ್ತಿ, ಹೀಗೆ ಅನೇಕ ಪ್ರಶಸ್ತಿಗಳನ್ನ ತಮ್ಮ ಮುಡಿಗೇರಿಸಿಕೊಳ್ಳುವ ಮೂಲಕ ಸುಮಾರು ಎರಡು ನೂರಕ್ಕೂ ಹೆಚ್ಚು ನಾಟಕಗಳಿಗೆ ಸಂಗೀತ ಸಂಯೋಜನೆ ಮಾಡುವ ಮೂಲಕ ಸುಮಾರು ಹತ್ತಾರು ಹಳ್ಳಿಗಳಿಗೆ ನಾಟಕ ಮಾಸ್ತರ್ ಅಂತ ಹೇಳಿ ಪ್ರಸಿದ್ಧಿಯನ್ನು ಪಡೆದಂತಹ ಶ್ರೀಯುತ ಶೇಖರಪ್ಪ ಫಕೀರಪ್ಪ ಮಡಿವಾಳರವರು ಈಗ ಸಂಗೀತ ಸೇವೆಯನ್ನ ನೆರವೇರಿಸಿಕೊಡ್ಬೇಕಂತೇಳಿ ವಿನಂತಿಯನ್ನು ಮಾಡ್ಕೋತೇವೆ. ತಾವೆಲ್ಲರೂ ಜೋರಾಗಿ ಚಪ್ಪಾಳೆ ತಟ್ಟಬೇಕಂತೇಳಿ ವಿನಂತಿಯನ್ನು ಮಾಡ್ಕೋತೇವೆ. ನಮ್ಮ ಬಾಗೇವಾಡಿ ಗ್ರಾಮವನ್ನ ಜಿಲ್ಲಾ ಮಟ್ಟದೊಳಗ, ರಾಜ್ಯ ಮಟ್ಟದೊಳಗ ಗುರುತಿಸುವಂತಹ ಸಾಹಿತ್ಯ ಶ್ರೀಯುತ ನಿಂಗಪ್ಪ ಶೇಖರಪ್ಪ ಮಡಿವಾಳರವರದು.
ಪಾಪಿ ಧನ ಪ್ರಾಯಶ್ಚಿತ್ತಕ್ಕಲ್ಲದೆ ಸತ್ಪಾತ್ರಕ್ಕೆ ಸಲ್ಲಬಹುದೇನಾ? ಪಾಪಿ ಧನ ಪ್ರಾಯಶ್ಚಿತ್ತಕ್ಕಲ್ಲದೆ ಸತ್ಪಾತ್ರಕ್ಕೆ ಸಲ್ಲಬಹುದೇನಯ್ಯ? ಆ ನಾಯಿ ಹಾಲು ನಾಯಿಗಲ್ಲದೆ ಪಂಚಾಮೃತಕ್ಕೆ ಸಲ್ಲಬಹುದೇನಯ್ಯ? ಇಂಥವರು ಮಾಡುವ ಭಕ್ತಿ ಕೂಡಲ ಸಂಗಮ ಶರಣರಿಗೆ ಸಲ್ಲಬಹುದೇನಯ್ಯ? ಬಸವಣ್ಣನವರ ಆ ದೇವಿ ದ್ಯಾಮವ್ವ ನಿನ್ನಡಿಗೆ ನಾ ಬಂದೆ, ನಿನ್ನ ಮಡಿಲಲ್ಲಿ ಮಗುವಾಗಿ ಆಡಿದೆ. ದೇವಿ ದ್ಯಾಮವ್ವ ನಿನ್ನಡಿಗೆ ನಾ ಬಂದೆ, ನಿನ್ನ ಮಡಿಲಲ್ಲಿ ಮಗುವಾಗಿ ಆಡಿದೆ. ದೇವಿ ದ್ಯಾಮವ್ವ ನಿನ್ನಡಿಗೆ ನಾ ಬಂದೆ, ನಿನ್ನ ಮಡಿಲಲ್ಲಿ ಮಗುವಾಗಿ ಆಡಿದೆ. ದೇವಿ ದ್ಯಾಮವ್ವ ನಿನ್ನಡಿಗೆ ನಾ ಬಂದೆ, ನಿನ್ನ ಮಡಿಲಲ್ಲಿ ಮಗುವಾಗಿ ಆಡಿದೆ.
ದ್ಯಾಮವ್ವ ನಿನ್ನಡಿಗೆ ನಾ ಬಂದೆ, ನಿನ್ನ ಮಡಿಲಲ್ಲಿ ಮಗುವಾಗಿ ಆಡಿದೆ. ಬರುವ ಭಕ್ತ ಜನರಿಗೆ ನಿನ್ನ ದಯವಿರಲವರಿಗೆ,
ಬರುವ ಭಕ್ತ ಜನರಿಗೆ ನಿನ್ನ ದಯವಿರಲಿ ಅವರಿಗೆ.
ಬರುವ ಭಕ್ತ ಜನರಿಗೆ ನಿನ್ನ ದಯವಿರಲವರಿಗೆ, ಬರುವ
ಭಕ್ತ ಜನರಿಗೆ ನಿನ್ನ ದಯವಿರಲವರಿಗೆ.
ಬರುತಿಹರು ನಿನ್ನ ಗುಡಿಗೆ, ಬಾಗುವರು ನಿನ್ನಡೆಗೆ.
ಬರುತ್ತಿಹರು ನಿನ್ನ ಗುಡಿಗೆ, ಬಾಗುವರು ನಿನ್ನಡಿಗೆ.
ಬರುತಿಹರು ನಿನ್ನ ಗುಡಿಗೆ, ಬಾಗುವರು ನಿನ್ನಡೆಗೆ.
ಬರುತ್ತಿಹರು ನಿನ್ನ ಗುಡಿಗೆ, ಬಾಗುವರು ನಿನ್ನಡಿಗೆ.
ದೇವಿ ದ್ಯಾಮವ್ವ ನಿನ್ನಡಿಗೆ ನಾ ಬಂದೆ, ನಿನ್ನ ಮಡಿಲಲ್ಲಿ ಮಗುವಾಗಿ ಆಡಿದೆ.
ದೇವೇ ದ್ಯಾಮವ್ವ ನಿನ್ನಡಿಗೆ ನಾ ಬಂದೆ, ನಿನ್ನ ಮಡಿಲಲ್ಲಿ ಮಗುವಾಗಿ ಆಡಿದೆ.
ದುರ್ಗಾಸುರನ ಕೊಂದು ನೀನು ದುರ್ಗಿಯಾದೆಮ್ಮ.
ದುರ್ಗಾಸುರನ ಕೊಂದು ದುರ್ಗೆಯಾದೆಮ್ಮ.
ದುರ್ಗಾಸುರನ ಕೊಂದು ನೀನು ದುರ್ಗಿಯಾದೆಮ್ಮ.
ದುರ್ಗಾಸುರನ ಕೊಂದು ದುರ್ಗೆಯಾದೆಮ್ಮ.
ದ್ಯಾಮಾಸುರನ ಕೊಂದು ದೇವಿ ದ್ಯಾಮಮ್ಮನಾದೆಮ್ಮ.
ದ್ಯಾಮಾಸುರನನ್ನು ಕೊಂದು ದ್ಯಾಮಮ್ಮನಾದೆಮ್ಮ.
ಸಣ್ಣ ಮಕ್ಕಳಂತೆ ಬರುವ ಭಕ್ತರ ಪೊರದೆಮ್ಮ. ಸಣ್ಣ ಕೆಲ್ಲ ದ್ಯಾಮಮ್ಮ ಬಿಡಬೇಕ ಮನಸ್ಸಿನ ಹಮ್ಮ.
ಸಣ್ಣ ಕೆಲ್ಲ ದ್ಯಾಮವ್ವ ಬಿಡಬೇಕ ಮನಸ್ಸಿನ ಅಮ್ಮ.
ಸಣ್ಣ ಕೆಲ್ಲ ದ್ಯಾಮಮ್ಮ ಬಿಡಬೇಕ ಮನಸ್ಸಿನ ಹಮ್ಮ.
ಸಣ್ಣ ಕೆಲ್ಲ ದ್ಯಾಮಮ್ಮ ಬಿಡಬೇಕ ಮನಸ್ಸಿನ ಅಮ್ಮ.
ದೇವಿ ದ್ಯಾಮವ್ವ ನಿನ್ನಡಿಗೆ ನಾ ಬಂದೆ, ನಿನ್ನ ಮಡಿಲಲ್ಲಿ ಮಗುವಾಗಿ ಆಡಿದೆ.
ದೇವಿ ದ್ಯಾಮವ್ವ ನಿನ್ನಡಿಗೆ ನಾ ಬಂದೆ, ನಿನ್ನ ಮಡಿಲಲ್ಲಿ ಮಗುವಾಗಿ ಆಡಿದೆ.
ಚಂಡ ಮುಂಡರ ಕೊಂದು ಚಂಡಿ ಚಾಮುಂಡಿಯಾದಮ್ಮ.
ಚಂಡೆ ಸುಂದರನಾದ ಚಾಮುಂಡಿಯಾದಮ್ಮ.
ಚಂಡ ಮುಂಡರ ಕೊಂದು ಚಂಡಿ ಚಾಮುಂಡಿಯಾದಮ್ಮ.
ಚಂಡ ಮುಂಡರನ ಕೊಂದು ಚಾಮುಂಡಿಯಾದಮ್ಮ.
ದಂಡೆತ್ತಿ ಬರುವ ದಾನವರನ್ನು ಮೆಟ್ಟಿಸಿ ಇಳಿದಮ್ಮ.
ದಂಡೆತ್ತಿ ಬರುವ ದಾನವರನ್ನು ಮೆಟ್ಟಿಸಿದಮ್ಮ.
ಬಾಗಿ ಬರುವ ಭಕ್ತರಿಗೆಲ್ಲ
ಬಾಗಿ ಬಾಗಿ ಬರುವ ಭಕ್ತರಿಗೆಲ್ಲ
ತೂಗಿ ನೋಡಿದಮ್ಮ.
ಸಣ್ಣ
ಬಾಗೇವಾಡಿ ದ್ಯಾಮಮ್ಮ ಆದಿಶಕ್ತಿ ಹೌದಮ್ಮ.
ಬಾಗೇವಾಡಿ ದ್ಯಾಮವ್ವ ಆದಿಶಕ್ತಿ ತಾಯಮ್ಮ.
ಶಾಂತಳಾಗು ದ್ಯಾಮಮ್ಮ, ಶಾಂತಳಾಗು ದ್ಯಾಮಮ್ಮ, ವಿಘ್ನ ದೂರ ಮಾಡಮ್ಮ.
ಶಾಂತಳಾಗೋ ದ್ಯಾಮಮ್ಮ, ವಿಘ್ನ ದೂರ ಮಾಡಮ್ಮ.
ತಾಯಿ ದ್ಯಾಮವ್ವ ನಿನ್ನಡಿಗೆ ನಾ ಬಂದೆ, ನಿನ್ನ ಮಡಿಲಲ್ಲಿ ಮಗುವಾಗಿ ಆಡಿದೆ.
ದೇವೇ ದ್ಯಾಮಮ್ಮ ನಿನ್ನಡಿಗೆ ನಾ ಬಂದೆ, ನಿನ್ನ ಮಡಿಲಲ್ಲಿ ಮಗುವಾಗಿ ಆಡಿದೆ.
ಸುಂಬ ನಿಸುಂಬ ರಾಜಮ್ಮ ಒಮ್ಮೆ ಮುರುಳಮ್ಮ.
ತುಂಬ ನೇ ತುಂಬ ನಾನೇ ಜಮ್ಮ ಮರದಮ್ಮ.
ಸುಂಬ ನಿಸುಂಬ ರಾಜಮ್ಮ ಒಮ್ಮೆ ಮುರುಳಮ್ಮ.
ತುಂಬಾನೇ ತುಂಬ ಜಮ್ಮ ಮರದಮ್ಮ.
ಸುಂಬ ನಿಸುಂಬ ರಾಜಮ್ಮ ಒಮ್ಮೆ ಮುರುಳಮ್ಮ.
ಜಂಬಾನಿ ತುಂಬಾರ ಜಮ್ಮ ಮರದಮ್ಮ.
ಸಾಂಬನ ರಾಣಿ ಪಾರ್ವತಿಯಾಗಿ ಮೆರದಿ ದ್ಯಾಮಮ್ಮ.
ಸಾಂಬನ ರಾಣಿ ಪಾರ್ವತಿಯಾಗಿ ಮೆರದಿ ತಾಯಮ್ಮ.
ವಿಘ್ನ ವಿನಾಶಕ ಗಣಪತಿ ರಾಯಗ,
ವಿಘ್ನ ವಿನಾಶಕ ಗಣಪತಿ ರಾಯಗ.
ವಿಘ್ನ ವಿನಾಶಕ ಗಣಪತಿ ರಾಯಗ
ವಿಘ್ನ ವಿನಾಶಕ ಗಣಪತಿ ರಾಯಗ.
ತಾಯಿಯಾದೆಯಮ್ಮ. ಆದಿಶಕ್ತಿ ಹೌದಮ್ಮ, ಬಾಗೇವಾಡಿ ದ್ಯಾಮಮ್ಮ.
ಆದಿಶಕ್ತಿ ತಾಯಮ್ಮ, ಭಾಗ್ಯವಾದ ತಾಯಮ್ಮ.
ಎಷ್ಟು ಹೇಳಲಿ ನಿನ ವರ್ಣ, ವರ್ಣಿಸಲ ಸಾಧ್ಯವಮ್ಮ.
ಎಷ್ಟು ಹೇಳಲಿ ನಿರವರ್ಣ ವರ್ಣಿಸಲ ಸಾಧ್ಯವಮ್ಮ.
ತಾಯಿ ದ್ಯಾಮವ್ವ ನಿನ್ನಡಿಗೆ ನಾ ಬಂದೆ, ನಿನ್ನ ಮಡಿಲಲ್ಲಿ ಮಗುವಾಗಿ ಆಡಿದೆ.
ದೇವಿ ದ್ಯಾಮವ್ವ ನಿನ್ನಡಿಗೆ ನಾ ಬಂದೆ, ನಿನ್ನ ಮಡಿಲಲ್ಲಿ ಮಗುವಾಗಿ ಆಡಿದೆ.
ಮಹಿಷಾಸುರನ ಕೊಂದು ಮಹಾಮಾಯಿಯಾದೆಮ್ಮ.
ಮಹಿಷಾಸುರನ ಕೊಂದು ಮಾಯಿ ಮಾಯಿಯಾದಮ್ಮ.
ಮಹಿಷಾಸುರನ ಕೊಂದು ಮಹಾಮಾಯಿಯಾದೆಮ್ಮ.
ಮಹಿಷಾಸುರನ ಕೊಂದು ಮಾಯಿ ಮಾಯಿಯಾದಮ್ಮ.
ಭಕ್ತಿಯಿಂದ ಬೇಡಿದವರಿಗೆ ವರವ ಕೊಟ್ಟೆಮ್ಮ.
ಭಕ್ತಿಯಿಂದ ಬೇಡಿದವರಿಗೆ ವರವ ಕೊಟ್ಟಮ್ಮ.
ಭಕ್ತಿಯಿಂದ ಬೇಡಿದವರಿಗೆ ವರವ ಕೊಟ್ಟೆಮ್ಮ.
ಭಕ್ತಿಯಿಂದ ಬೇಡಿದವರಿಗೆ ವರವ ಕೊಟ್ಟಮ್ಮ.
ಬಾಗೇವಾಡಿ ಗ್ರಾಮದ ಭಕ್ತರಿಗೆಲ್ಲ,
ಭಗವಡಿ ಗ್ರಾಮದ ಭಕ್ತರಿಗೆಲ್ಲ,
ಬಾಗೇವಾಡಿ ಗ್ರಾಮದ ಭಕ್ತರಿಗೆಲ್ಲ
ಭಗವಡಿ ಗ್ರಾಮದ ಭಕ್ತರಿಗೆಲ್ಲ
ತೂಗಿ ನೋಡಿದಮ್ಮ. ಬಾಗೇವಾಡಿ ದ್ಯಾಮಮ್ಮ ಆದಿಶಕ್ತಿ ಹೌದಮ್ಮ.
ಬಾಗೇವಾಡಿ ದ್ಯಾಮಮ್ಮ ಆದಿಶಕ್ತಿ ಹೌದಮ್ಮ.
ಬಾಗೇವಾಡಿ ದ್ಯಾಮಮ್ಮ ಆದಿಶಕ್ತಿ ಹೌದಮ್ಮ.
ಬಾಗೇವಾಡಿ ದ್ಯಾಮಮ್ಮ ಆದಿಶಕ್ತಿ ತಾಯಮ್ಮ.
ತಾಯಿ ದ್ಯಾಮವ್ವ ನಿನ್ನಡಿಗೆ ನಾ ಬಂದೆ, ನಿನ್ನ ಮಡಿಲಲ್ಲಿ ಮಗುವಾಗಿ ಆಡಿದೆ.
ದೇವೇ ದ್ಯಾಮವ್ವ ನಿನ್ನಡಿಗೆ ನಾ ಬಂದೆ, ನಿನ್ನ ಮಡಿಲಲ್ಲಿ ಮಗುವಾಗಿ ಆಡಿದೆ.
ಗದುಗಿನ ಶ್ರೀ ಪುಟ್ಟರಾಜರ ಮಠದಲ್ಲಿ ಬೆಳೆದವರು.
ಶ್ರೀ ಗುರುಪುಟ್ಟರಾಜರ ಮಠದಲ್ಲಿ ಬೆಳೆದವರು.
ಗದುಗಿನ ಶ್ರೀ ಪುಟ್ಟರಾಜರ ಮಠದಲ್ಲಿ ಬೆಳೆದವರು.
ಗದುಗಿನ ಶ್ರೀ ಗುರು ಪುಟ್ಟರಾಜರ ಮಠದಲ್ಲಿ ಬೆಳೆದವರು.
ಗದುಗಿನ ಶ್ರೀ ಪುಟ್ಟರಾಜರ ಮಠದಲ್ಲಿ ಬೆಳೆದವರು.
ಗದುಗಿನ ಶ್ರೀ ಗುರು ಪುಟ್ಟರಾಜರ ಮಠದಲ್ಲಿ ಬೆಳೆದವರು.
ಬಾಗೇವಾಡಿಯ ಭಕ್ತರ ಮನದೊಳು ಮನೆಯ ಮಾಡಿದರು.
ಬಾಗೇವಾಡಿ ಭಕ್ತರ ಮನೆಯ ಮಾಡಿದರು.
ಬಾಗೇವಾಡಿಯ ಭಕ್ತರ ಮನದೊಳು ಮನೆಯ ಮಾಡಿದರು.
ಭಗವತಿ ಭಕ್ತರ ಮನೆಯಲ್ಲಿ ಮನ ಮನೆಯ ಮಾಡಿದರು.
ಸರಿಗಮ ಸ್ವರವ ಸರಿಗಮ ಸ್ವರಗಳ ರಸದ ಔತಣವ ಉಣಬಡಿಸಿದವರು. ಸರಿಗಮ ಸ್ವರಗಳ ರಸದ ಔತಣವ ಉಣಬಡಿಸಿದವರು. ತ್ರಿಮೂರ್ತಿ ದೇವರು ನಮ್ಮೂರಿಗೆ ಬಂದವರು.
ತ್ರಿಮೂರ್ತಿ ದೇವರು ನಮ್ಮೂರಿಗೆ ಬಂದವರು.
ತ್ರಿಮೂರ್ತಿ ದೇವರು ನಮ್ಮೂರಿಗೆ ಬಂದವರು.
ತ್ರಿಮೂರ್ತಿ ದೇವರು ನಮ್ಮೂರಿಗೆ ಬಂದವರು.
ತ್ರಿಮೂರ್ತಿ ದೇವರು ಬಾಗೇವಾಡಿಗೆ ಬಂದವರು.
ಬಾಗೇವಾಡಿ ಬಂದವರು.
ತಾಯಿ ದ್ಯಾಮವ್ವ ನಿನ್ನಡಿಗೆ ನಾ ಬಂದೆ, ನಿನ್ನ ಮಡಿಲಲ್ಲಿ ಮಗುವಾಗಿ ಆಡಿದೆ.
ತಾಯೇ ದ್ಯಾಮವ್ವ ನಿನ್ನಡಿಗೆ ನಾ ಬಂದೆ, ನಿನ್ನ ಮಡಿಲಲ್ಲಿ ಮಗುವಾಗಿ ಆಡಿದೆ.
ಮಗುವಾಗಿ ಆಡಿದೆ.
ಸಾಹಿತ್ಯ ಮತ್ತು ಸಂಗೀತ ಇವೆರಡರ ಸಮ್ಮಿಲನ ಶ್ರೀಯುತ ಶೇಖರಪ್ಪ ಮಡಿವಾಳವರು ಸ್ವತಃ ತಾವೇ ಸಾಹಿತ್ಯ ರಚನೆಯನ್ನು ಮಾಡಿ ಗ್ರಾಮ ದೇವತೆಯ ಕುರಿತು ಹಾಡನ್ನ ಹಾಡಿದಂತಹ ಶ್ರೀಯುತ ಶೇಖರಪ್ಪ ಮಡಿವಾಳವರಿಗೆ ಮತ್ತೊಮ್ಮೆ ತಾವೆಲ್ಲರೂ ಜೋರಾಗಿ ಚಪ್ಪಾಳೆ ತಟ್ಟಬೇಕಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊತೇವೆ. ಬಂಧುಗಳೇ, ಟಿವಿ, ಸಿನಿಮಾ, ಮೊಬೈಲ್ ಬರೋಕ್ಕಿಂತ ಪೂರ್ವದಲ್ಲಿ ಜನರ ಮನದಲ್ಲಿ ಹಾಸುಹೊಕ್ಕಾದ ಈ ಜಾನಪದ ಕಲೆ, ಗ್ರಾಮೀಣ ಭಾಗದ ಸಂಸ್ಕೃತಿ, ಆಚಾರ ವಿಚಾರವನ್ನ ಪ್ರತಿಬಿಂಬಿಸುವ ಈ ಜಾನಪದ ಕಲೆ ಇನ್ನು ಬಾಗೇವಾಡಿ ಗ್ರಾಮದೊಳಗ ಜೀವಂತವಾಗಿ ಇದೆ ಅಂದ್ರೆ ನಿಜವಾಗ್ಲೂ ನಾವೆಲ್ಲರೂ ಕೂಡ ಹೆಮ್ಮೆ ಪಡಬೇಕಾಗುತ್ತೆ. ಬಾಗೇವಾಡಿ ಗ್ರಾಮವನ್ನ ಕಲಾವಿದರ ತವರೂರು, ಕಲಾ ಪ್ರೋತ್ಸಾಹಕರ ತವರೂರನ್ನಾಗಿಸಿದಂತಹ ಕೀರ್ತಿ ರಂಗಭೂಮಿ ಕಲಾವಿದರು ತಮ್ಮ ರಂಗಭೂಮಿಗಾಗಿಯೇ ತಮ್ಮ ಬದುಕು.